JDS ಮತ್ತು ಕಾಂಗ್ರೆಸ್ನ ಭದ್ರಕೋಟೆ ಹಳೆ ಮೈಸೂರು ಭಾಗ, BJPದು ಅಲ್ಲಿ ಅಷ್ಟಕ್ಕಷ್ಟೇ, ನೀವೇ ಮುಖ್ಯ, ಇಂಪಾರ್ಟೆಂಟು. ಕಳೆದ ಬಾರಿ 2023ರ ವಿಧಾನಸಭೆ ಚುನಾವಣೆಯಲ್ಲಿ ಒಕ್ಕಲಿಗರ ಮತಗಳನ್ನು ಸೆಳೆಯುವಲ್ಲಿ DK Shivakumar ಅವರು ಸಕ್ಸಸ್ ಆಗಿದ್ದಾರೆ, ಅದು ಗೊತ್ತಾಗಿದೆ. ಅದ್ರ ಕೊಟ್ಟ ಮಾತು ಉಳಿಸ್ಕೊಂಡಿಲ್ಲ ಅನ್ನೋದು ಒಂದು ಕೇಳಿ ಬರ್ತಾ ಇದೆ, ಅದು ಎರಡನೇ ವಿಚಾರ, ಅದು ಬಿಡೋಣ. ಆದರೆ ಈ ಬಾರಿ ಅಸ್ತಿತ್ವದ ಪ್ರಶ್ನೆ ದೇವೇಗೌಡರಿಗೆ, JDSಗೆ, ಎಲ್ಲವಕ್ಕೂ ಕೂಡ, ಮತ್ತೆ ಮುಂದಿನ ಭವಿಷ್ಯ,
ಮೊದಲನೇದಾಗಿ ಒಕ್ಕಲಿಗರ ಮನೆಯ ಕುಡಿಯಾಗಿ ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಕ್ಕಲಿಗನು ಒಕ್ಕದಿದ್ದರೆ ಜಗವೆಲ್ಲ ಬಿಕ್ಕುವುದಯ್ಯ ಅಂತೇಳಿ ಕುವೆಂಪುರವರು ಹೇಳ್ತಾರೆ. ಒಕ್ಕಲಿಗರ ಮನೆಗಳಲ್ಲಿ ನಮಗೆ ಮೂಲದಿಂದನೇ ಹೇಳ್ಕೊಡೋವಂಥದ್ದು ಏನು ಗೊತ್ತಾ? ನಾವು ಯಾವತ್ತೂ ಒಂದು ಜನಾಂಗಕ್ಕೆ ಸೀಮಿತರಾದವರಲ್ಲ. ನಾವು ಹಳ್ಳಿಗಳಲ್ಲಿ ಕಣ ಮಾಡ್ತೀವಿ. ಕಣ ಮಾಡಬೇಕಾದ್ರೆ ಏನು ಮಾಡ್ತೀವಿ, ಬೆಳೆದಂಥ ಬೆಳೆನ ಮೊದಲು ನಮ್ಮನೆಗೆ ತೊಗೊಂಡೋಗಲ್ಲ, ನಮ್ಗೆ ಯಾರು ಸಹಾಯಕರಾಗಿ ನಿಂತಿರ್ತಾರೋ ಎಲ್ಲ ಕುಟುಂಬಗಳಿಗೂ ಹಂಚಿ, ಬಟ್ಟೆ ಒಗೆಯೋರಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲರಿಗೂ ಹಂಚಿ ಮಿಕ್ಕಿದ್ದನ್ನು ಮನೆಗೆ ತೊಗೊಂಡೋಗ್ತೀವಿ. ಇದು ಒಕ್ಕಲಿಗರ ಅಸ್ಮಿತೆ. ಒಕ್ಕಲಿಗರ ಪ್ರತಿಯೊಬ್ಬರು ತಿಳ್ಕೊಬೇಕಾದಂಥ ವಿಚಾರ. ಒಕ್ಕಲಿಗರ ಮನೆಗಳಲ್ಲಿ ಮೊದಲಿಂದನೇ ಹೇಳ್ಕೊಡುವಂಥದ್ದು ಈ ವಿಚಾರ. ಅದಕ್ಕೆ ಇಂಬು ಕೊಡುವಂಥ ಇನ್ನೊಂದು ವಿಚಾರ ಹೇಳ್ತೀನಿ. ಬೆಂಗಳೂರಿನ ನಿರ್ಮಾತೃ ಆದಂಥ ಕೆಂಪೇಗೌಡರು ಬೆಂಗಳೂರು ಕಟ್ಟದಂಥ ಸಂದರ್ಭದಲ್ಲಿ 77 ಪೇಟೆಗಳನ್ನ ಮಾಡ್ತಾರೆ. 77 ಪೇಟೆಗಳು ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ಜನಾಂಗನೂ ಕರೆದು ಪ್ರತಿಯೊಂದು ಜನಾಂಗಕ್ಕೂ ಒಂದೊಂದು ಪೇಟೆ ಕಟ್ಕೊಟ್ಟಂತಹ ಐತಿಹ್ಯ ಒಕ್ಕಲಿಗರ ಜನಾಂಗಕ್ಕಿದೆ. ನಮ್ಮ ಮನೆಗಳಲ್ಲಿ ಹೇಳ್ಕೊಡೋದು ಇದನ್ನೇ. ಅಲ್ಲಿಂದ ಆಚೆಗೆ ನೀವು ಹೇಳ್ತಾ ಇದ್ರಿ ದೇವೇಗೌಡರಿಗೆ ಮತ್ತು ಕುಮಾರಣ್ಣನಿಗೆ ಇದು ಕ್ರೂಷಿಯಲ್ ಟೈಮ್ ಅಂತ ಹೇಳ್ತಾ ಇದ್ದೀರಿ, ಅಸ್ತಿತ್ವದ ಪ್ರಶ್ನೆ ಅಂತ. ದೇವೇಗೌಡ ಅಲ್ಲ, ಪ್ರತಿಷ್ಠೆ ಬಿಡೋಣ, ಒಕ್ಕಲಿಗರಿಗೆ ಪ್ರತಿಷ್ಠೆ ಅನ್ನೋದು ಅವರ ರಕ್ತದಲ್ಲೇ ಬಂದಿರ್ತದೆ.
ಪ್ರತಿಷ್ಠೆ ಕೂಡ.
ದೇವೇಗೌಡರಿಗೆ ಕುಮಾರಣ್ಣನಿಗೆ ಅದ್ರ ಬಗ್ಗೆ ಚಿಂತನೆ ಇಲ್ಲ. ದೇವೇಗೌಡರಾಗಲಿ ಕುಮಾರಣ್ಣ ಆಗಲಿ ಯಾವತ್ತು ಒಂದು ಜನಾಂಗದ ನಾಯಕರಾಗಿ ಗುರುತಿಸ್ಕೊಂಡವರೇ ಅಲ್ಲ. ನಾಯಕ ಜನಾಂಗ ಇವತ್ತು ST ಕಮ್ಯುನಿಟಿಗೆ ಸೇರಿದೆ ಅಂದರೆ ಯಾರ ಪ್ರಯತ್ನ ಅನ್ನೋದನ್ನು ಜನ ಅರ್ಥ ಮಾಡ್ಕೋಬೇಕು. ದೇವೇಗೌಡರು ಅಷ್ಟೇ ಒಂದೇ ಒಂದು ಜನಾಂಗಕ್ಕೆ ಲೀಡರಾಗಿ ನಿಂತವರಲ್ಲ, ಕುಮಾರಣ್ಣನೂ ಅಷ್ಟೇ. ರೈತರ ಸಾಲ ಮನ್ನಾ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕುಮಾರಣ್ಣ ಒಂದೇ ಜನಾಂಗಕ್ಕೆ ಉಪಯೋಗ ಆಗಲಿ ಅಂತ ನಿಂತ್ಕೊಳ್ಳಿಲ್ಲ. ಉತ್ತರ ಕರ್ನಾಟಕದ ಲಿಂಗಾಯತರ ಜನಾಂಗ ಇರ್ಬೋದು, ಹಿಂದುಳಿದ ವರ್ಗ ಇರ್ಬೋದು, ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಲಿ ಅಂತ ನಿಂತು ಅವತ್ತಿನ ಕಾಲಕ್ಕೆ ರೈತರ ಸಾಲ ಮನ್ನಾ ಮಾಡಿದ್ರು. ಈ ದೇಶದ ಬಡವ ಬದುಕಬೇಕು, ರೈತ ಬದುಕಬೇಕು ಅನ್ನೋ ಒಂದು ಚಿಂತನೆ ಇಟ್ಕೊಂಡಂಥವ್ರು. ಅಲ್ಲಿಂದ ಆಚೆಗೆ DK Shivakumar ಅವರು ಒಂದು ಮಾತು ಹೇಳ್ತಾರೆ, ಕಳೆದ ಬಾರಿ ಹಳೆ ಮೈಸೂರು ಭಾಗ ನೀವು ಕಳ್ಕೊಳ್ಳೋ ಪರಿಸ್ಥಿತಿ ಕಾರಣ ಏನು ಅಂದರೆ, DK Shivakumar ಪ್ರತಿಯೊಬ್ಬರ ಹತ್ರನೂ ಹೋಗ್ತಾರೆ, ಸ್ವಾಮಿ ಒಂದು ಬಾರಿ ಒಕ್ಕಲಿಗರು, ನಾನು ಒಕ್ಕಲಿಗ ಜನಾಂಗದವರು, ಇಲ್ಲಿವರೆಗೂ ದೇವೇಗೌಡರ ಕುಟುಂಬಕ್ಕೆ ಸಹಕಾರ ಮಾಡಿದ್ದೀರಾ, ಈ ಬಾರಿ ಏನಾದರೂ ಮಾಡಿ ನನಗೊಂದಷ್ಟು ಓಟ್ ಕೊಟ್ಟರೆ ನಾನೊಬ್ಬ ಮುಖ್ಯಮಂತ್ರಿ ಆಗ್ತೀನಿ. ಸರಿ ಆಯಿತು, ಕೊಟ್ಟರು.
ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಒಕ್ಕಲಿಗರ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದು ನಿಂತಿದೆ ಅನ್ನೋದನ್ನು ನಾವು ಹೇಳೋದು ಬೇಡ, ಅವರೇ ಹೇಳ್ಕೊಳ್ಳಿ. ಅಲ್ಲಿಂದ ಆಚೆಗೆ ಎರಡನೇ ಪ್ರಶ್ನೆ, ಮೊನ್ನೆ ಸಿದ್ದರಾಮಯ್ಯನವರು ಒಂದು ಮೀಟಿಂಗ್ನಲ್ಲಿ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಏನೋ ವರ್ಣಾದಲ್ಲಿ ಚಾಮರಾಜನಗರದ ಎಲೆಕ್ಷನ್ ನಡೀತಾ ಇರ್ತದೆ. ಎಲೆಕ್ಷನ್ ನಡೆಯುವಂಥ ಸಂದರ್ಭದಲ್ಲಿ ಅವರೊಂದು ಮಾತು ಹೇಳ್ತಾರೆ, 60,000 ಲೀಡ್ ಕೊಡ್ರಪ್ಪ ನನಗೆ, ನನ್ನ ಯಾರೂ ಅಳ್ಳಾಡ್ಸೋಕ್ಕಾಗಲ್ಲ. ಅಂದರೆ ಒಕ್ಕಲಿಗ ಮುಖ್ಯಮಂತ್ರಿ ಇನ್ನೊಂದು ಸಾರಿ ತಪ್ಪಿಸ್ತೀನಿ, ನಿಮ್ಮ ಕನ್ಸಿಗೆ ತಣ್ಣೀರು ಎರ್ತೀನಿ ಅಂತ ಇಂಡೈರೆಕ್ಟಾಗಿ ಹೇಳಿದ್ರು. ಅದನ್ನು ಸಮರ್ಥಿಸ್ಕೊಳ್ಳೋಕ್ಕೆ ಮಂಡ್ಯಕ್ಕೆ ಬಂದಂಥ DK Shivakumar ಅವರು 8 ಜನ ಒಕ್ಕಲಿಗರಿಗೆ ನಾನು ಟಿಕೆಟ್ ಕೊಟ್ಟಿದ್ದೀನಿ. ಕಾಂಗ್ರೆಸ್ನವ್ರು ಯಾವಾಗಲೂ ಹೇಳ್ಕಂತಾರೆ, ನಮ್ಮದು ಹಿಂದುಳಿದ ವರ್ಗಗಳ ಪರವಾಗಿರುವಂಥ ಪಕ್ಷ, ಮುಸಲ್ಮಾನರ ಪರವಾಗಿರುವಂಥ ಪಕ್ಷ. ಎಷ್ಟಿದೆ ಕರ್ನಾಟಕ ರಾಜ್ಯದಲ್ಲಿ ಮುಸಲ್ಮಾನರ ಸಂಖ್ಯೆ? ಎಷ್ಟು ಕೊಟ್ಟಿದ್ದೀರಿ ನೀವು ಅಲ್ಲಿ ಸೀಟು? ಹಂಗಾರೆ ಮುಸಲ್ಮಾನರಿಗೆ ತಾರತಮ್ಯ ಮಾಡ್ತಾ ಇದ್ದೀರಾ ನೀವು?
ಹ್ಮ್
ಇಲ್ಲ ಅಲ್ಲ, ಮಾಡ್ತಾ ಇದ್ದೀರಾ. ಒಂದೇ ಒಂದು ಸೀಟ್ ಕೊಟ್ಟಿದ್ದೀರಿ. ಕುರುಬ್ರಿಗೆ ಎಷ್ಟು ಕೊಟ್ಟಿದ್ದೀರಿ? ಒಂದೇ ಒಂದು ಸೀಟ್ ಕೊಟ್ಟಿದ್ದೀರಿ. ಇವನ್ನೆಲ್ಲ ಲೆಕ್ಕಾಚಾರ ಹಾಕೊಂಡ್ರೆ ಒಕ್ಕಲಿಗರಿಗೆ ಯಾರ ಕಡೆ ವೋಟ್ ಮಾಡಬೇಕು ಅನ್ನೋದು ಅವ್ರು ಡಿಸೈಡ್ ಮಾಡ್ಕೊಂತಾರೆ ಅಲ್ವಾ?
ಹ್ಮ್ ಹ್ಮ್
ಬೇರೆ ಡಿಸೈಡ್ ಮಾಡ್ಲಿಕ್ಕೆ ಆಗ್ತದಾ? ಈ ಸತಿ ಅಸ್ತಿತ್ವ ಏನೋ, ಮುಂದಿನ ನಡೆ ಏನು ಅನ್ನೋದನ್ನ ನಾವು ಹೇಳಲ್ಲ, ಮತದಾರರು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಕುಮಾರಣ್ಣ ಬರೀ ಒಂದು ಜನಾಂಗಕ್ಕೆ ಮಾತ್ರ ಲೀಡರ್ ಅಲ್ಲ, ಅದನ್ನ ಯಾವಾಗಲೂ ಹೇಳ್ಬೇಕು. ನಮ್ಮ ಜನ ಪ್ರೀತಿಯಿಂದ ಕೊಟ್ಟಿರುವಂಥ ಟೈಟ್ಲು ದೇವೇಗೌಡರಿಗೆ ಮಣ್ಣಿನ ಮಗ ಅಂತ, ಕುಮಾರಸ್ವಾಮಿ ಅವ್ರಿಗೆ ಒಕ್ಕಲಿಗರ ಅಧಿನಾಯಕ ಅಂತ ಎಲ್ಲ ಮಾಧ್ಯಮದ ಮಿತ್ರರು ಕೂಡ ಹೇಳ್ತಾ ಇದ್ದೀರಿ.
ಹ್ಮ್
ಯಾವತ್ತೂ DK Shivakumar ಅವ್ರನ್ನ ಇಲ್ಲಿವರೆಗೂ ಒಕ್ಕಲಿಗರ ಅಧಿನಾಯಕ ಅಂತ ಯಾರೂ ಬಿಂಬಿಸ್ಲಿಲ್ಲ.
ಹ್ಮ್
ಇವತ್ತು ನೀವು ಈ ಚರ್ಚೆ ಮಾಡೋಕ್ಕೂ ಮುಂಚೆನೂ ಅದನ್ನೇ ಹೇಳಿದ್ರಿ.
ಹ್ಮ್
ಒಂದು ಅವಕಾಶ ಕೊಟ್ಟಿದ್ದಾರೆ ಪಾಪ ಇನ್ನೊಬ್ರು ಬೆಳೀಲಿ ಅಂತ. ಒಕ್ಕಲಿಗರ ಮನೇಲಿ ನಾವು ಯಾವತ್ತು ಬಯಸೋದಿದೆ, 4 ಜನ ಬೆಳೀಲಿ, ಸಮಾಜಕ್ಕೆ ಉಪಯೋಗ ಆಗಲಿ, ಮನೆ ಮಕ್ಕಳನ್ನೂ ಕೂಡ ಅದನ್ನೇ ಹೇಳೋದು. ಹಾಗಾಗಿ ಇಲ್ಲಿ ಒಕ್ಕಲಿಗರಲ್ಲಿ ಯಾವುದೇ ಗೊಂದಲ ಇಲ್ಲ.
ಹ್ಮ್
ದೇವೇಗೌಡರೇ ನಮ್ಮ ಪರಮೋಚ್ಚ ನಾಯಕರು. ಸಮಾಜದ ಚಿಂತನೆ ಅಂತ ಬಂದಾಗ, ಕಾವೇರಿ ವಿಚಾರ ಅಂತ ಬಂದಾಗ ದೇವೇಗೌಡರು ಈ ಇಳಿ ವಯಸ್ಸಿನಲ್ಲೂ ಟೊಂಕ ಕಟ್ಟಿ ನಿಲ್ಲಂಥ ಏಕೈಕ ವ್ಯಕ್ತಿ ದೇವೇಗೌಡರು. ಅವರೇ ಯಾವತ್ತಿದ್ರು ಒಕ್ಕಲಿಗರ ಪರಮೋಚ್ಚ ನಾಯಕರು. ಬೇರೆ ಕ್ಲೈಮ್ ಮಾಡೋರು ಮಾಡಲಿ, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ.
ಓಕೆ. ಹ್ಮ್ ಹ್ಮ್
ಜನಗಳನ್ನ ಓಲೈಸಿ ಗೆತ್ಕೋಬೇಕಾರದು, ಮನಸ್ಸನ್ನ ಗೆಲ್ಲಬೇಕಾರದು ಅವರು.
ಹ್ಮ್
ಒಂದು ಸತಿ, ಎರಡು ಸತಿ, ಮೂರು ಸತಿ ಸುಳ್ಳು ನಡೆಯುತ್ತೆ. ಪ್ರತಿದಿನ ಅದೇ ಸುಳ್ಳನ್ನು ಹೇಳಿದ್ರೆ ಎಲ್ಲನೂ ನಿಂತ್ಕೊಳ್ಳಿಕ್ಕೆ ಸಾಧ್ಯತೆ ಇದೆಯಾ?
ರೈಟ್.